ಕೃಷ್ಣ ಹೇಳ್ತಾನೆ ಒಂದು ಸಾಧು ಹೇಗಿರಬೇಕು ಅಂತ. ಭಗವದ್ಗೀತೆಯ ಚಾಪ್ಟರ್ ನಂಬರ್ ಟೂ ಫಿಫ್ಟಿ ಸಿಕ್ಸಲ್ಲಿ ದುಃಖೇಶ್ವನೋ ಅನದುಗತ ಮನಃ ಸುಖೇಶು ವಿಗತ ಸ್ಪೃಹ ವಿತರಾಗ ಭಯ ಕ್ರೋಧ ಸ್ಥಿತಧೀರ್ ಮುನಿರುಚ್ಯತೆ. ಆ ಸಂಪೂರ್ಣ ಗುಣ ಯಾರ್ದಾದ್ರೂ ಕಾಣಿಸುತ್ತಂದರೆ ನಮ್ಮ ಪೂಜ್ಯ Veerendra Heggade ಯವರ ಮುಖದಲ್ಲಿ ಅದು ಸಂಪೂರ್ಣವಾದ ಗುಣಗಳು ಕಾಣಿಸುತ್ತೆ. ಸತ್ಯಯುಗದಲ್ಲಿ ಎಲ್ಲರೂ ಸತ್ಯ ಹೇಳ್ತಾ ಇದ್ರು, ಸುಳ್ಳು ಹೇಳಕ್ಕೆ ಪ್ರಾರಂಭ ಮಾಡಿದ್ರು, ಸತ್ಯಯುಗ ಹೊರಟೋಯ್ತು. ಆಮೇಲೆ ತ್ರೇತಯುಗದ ಒಂದು ವೈಶಿಷ್ಟ್ಯತೆ ಏನಂದರೆ ಅಲ್ಲಿ ಭಕ್ತಿ ಇತ್ತು, ದೇವರನ್ನ ಪೂಜೆ ಮಾಡ್ತಿದ್ರು, ಭಕ್ತಿ ಹೋಯ್ತು, ತ್ರೇತಾಯುಗ ಹೋಗೋದು ಪ್ರಾರಂಭವಾಯಿತು. ಅದಾದಮೇಲೆ ಬಂದಿದ್ದು ಕರುಣೆ, ದ್ವಾಪರ ಯುಗ. ದ್ವಾಪರ ಯುಗದಲ್ಲಿ ಭಕ್ತಿ, ತ್ರೇತಾಯುಗದಲ್ಲಿ ಕರುಣೆ. ಯುದ್ಧ ಆಯಿತು, ಐವತ್ನಾಲ್ಕು ಕೋಟಿ ಜನ ತೀರ್ಕೊಂಡ್ರು, ಹಾಗಾಗಿ ಕರುಣೆ ಹೋಯಿತು. ಇವಾಗಿರದೆ ನಮ್ಮ ಹತ್ರ ಕಲಿಯುಗ. ಕಲಿಯುಗದ ವೈಶಿಷ್ಟ್ಯತೆ ಏನಂದರೆ ದಾನ. ಯಾವತ್ತು ದಾನ ಹೋಗುತ್ತೆ ಆವತ್ತು ಈ ಯುಗನ ಹೊರಟೋಗುತ್ತೆ. ಈ ಸಂಪೂರ್ಣ ಯುಗಗಳನ್ನು ಕಾಪಾಡಕ್ಕೆ ಯಾರಾದರೂ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಸನ್ಮಾನ್ಯ Veerendra Heggade ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರ ಕಾಲದಲ್ಲಿ ನಾನು ನೀವೆಲ್ಲ ಹುಟ್ಟಿದ್ದೀವಿ, ಸ್ವರ್ಗ ಪಡ್ಕೊಳ್ಳೋಕ್ಕೆ ಏನು ಜಾಸ್ತಿ ಬೇಕಾಗಿಲ್ಲ. ಇಂಥ ಒಂದು dharmadhikari ಗಳನ್ನ ನೋಡಿ ಅವರ ತೋರಿಸಿರುವ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ತಾ ಇದ್ರೆ ಸಾಕು ಅಂತ ನನ್ನ ಮನಸ್ಸು ಹೇಳ್ತಾ ಇದ್ದೆ. ಸತ್ಯಮೇವ ಜಯತೆ ನಾನೃತಂ ಸತ್ಯೇನ ಪಂಥ ಯತತೋ ದೇವಯಾನ ಏನಾಕ್ರಮಂಕ್ಯ ಋಷೋಹ್ಯಾಪ್ತ ಕಾಮ ಯತ್ರ ತತ್ ಸತ್ಯಸ ಪರಮಂ ನಿಧಾನಂ. ಧರ್ಮ ಹೇಳುತ್ತೆ, ಏನಾದರೂ ಪಡ್ಕೊಳ್ಬೇಕಂದ್ರೆ ಯತ್ತ ತತ್ ಸತ್ಯಸ ಪರಮಂ ನಿಧಾನಂ, ಸತ್ಯ ಒಂದೇ ಮಾರ್ಗ. ನನ್ನಂತ ನಾನು ಚಿಕ್ಕವನಿದ್ದಾಗ ಸ್ಕೂಲ್ಗೆ ಯಾಕೆ ಹೋಗ್ತಾ ಇದ್ರು ಅಂದರೆ ನಮ್ಮ ಸ್ಕೂಲಲ್ಲಿ ಬ್ರೆಡ್ ಕೊಡ್ತಾಯಿದ್ರು. ನನ್ನ ನಾನು ಸ್ಕೂಲ್ಗೆ ಯಾಕೆ ಹೋಗ್ತಾ ಇದ್ದೆ ಅಂದರೆ ಸ್ಕೂಲಲ್ಲಿ ಬ್ರೆಡ್ ಕೊಡ್ತಾಯಿದ್ರು ಅಂತ ಒಂದು ಕಾರಣಕ್ಕೋಸ್ಕರ ಸ್ಕೂಲ್ಗೆ ಹೋಗ್ತಾ ಇದ್ದೆ. ಅದಾದ ಮೇಲೆ ಆ ಬ್ರೆಡ್ಡಿನ ಒಂದು ಆಸೆಯಿಂದ ಸ್ಕೂಲ್ಗೆ ಹೋಗಿ ನಾನು ವೆಸ್ಟ್ ಮಿನಿಸ್ಟರ್ ಯೂನಿವರ್ಸಿಟಿ ಲಂಡನ್ನಿಂದ ಎಂ ಬಿ ಎ ಪಡ್ಕೊಂಡೆ. ಯೋಚನೆ ಮಾಡಿ ಅಂತ ಎಂಥ ಎಷ್ಟೋ ಜನ ನನ್ನಂಥವರು ಬಡ ಮಕ್ಕಳು. ಆ್ಯಂಡ್ ಇನ್ನೊಂದು ಹೇಳ್ತಾ ಇದ್ದೀನಿ, ರಾತ್ರಿ ಬಂದರೆ ನಮ್ಮ ತಾಯಿ ಮನೆಯಿಂದ ಆಚೆ ಹೋಗ್ತಾಯಿದ್ರು. ಯಾಕಂದರೆ ಒಂದು ಹೆಣ್ಣಿಗೆ ಮಾನ ಮರ್ಯಾದೆ ಗಂಡಸ್ಗಿಂತ ನೂರು ಹತ್ತು ಕೋಟಿ ಟೈಮ್ ಜಾಸ್ತಿ. ನಮ್ಮನೇಲಿ ಶೌಚಾಲಯ ಇರಲಿಲ್ಲ. ನಾಲ್ಕು ಲಕ್ಷ ಐವತ್ತು ಆರು ಸಾವಿರ ಶೌಚಾಲಯ ಎಲ್ಲ ಕಟ್ಟಿದ್ದು, ನಾಲ್ಕು ಲಕ್ಷ ಐವತ್ತು ಆರು ಸಾವಿರ ಮಾನ ಮರ್ಯಾದೆ ಉಡ್ಸೋಕ್ಕೆ ಕೆಲಸ ಮಾಡಿದ ಒಂದು ಗ್ರೇಟ್ ವ್ಯಕ್ತಿ.
ನಾನಂತೂ ತೃಣಕ್ಕೆ ಸಮಾನ, ನಾನು ನನ್ನ ಯೋಗ್ಯನಿಲ್ಲ. ಆದರೆ ನಾನು ಅಲ್ಲಿ ದೇವ್ರ ಹತ್ರ ಹೋದಾದ್ಮೇಲೆ ನಾನು ಹೇಳ್ತೇನೆ, ಇಂಥ ಒಂದು ಮಹಾನುಭಾವರ ಬಗ್ಗೆ ಮಾತಾಡುವ ಒಂದು ನನಗೆ ನನಗೆ ಯೋಗ್ಯತೆ ಇರಲಿಲ್ಲ, ಆದರೆ ಯೋಗ ಬಂತು, ಅದು ಸಾಕು ಅಂತ ದೇವರು ನನ್ನ ಮಾತು ಒಪ್ಕೊಳ್ತಾನಂತ ನಾನು ಭಾವಿಸ್ತಾ ಇದ್ದೀನಿ. ಶ್ರೀಯುತ ಚಕ್ರವರ್ತಿ ಸೂಲಿಬೆಲೆ ಅವರು ಬಂದುಬಿಟ್ಟು ಚಿತ್ರೀಕರಣ ಮಾಡಿದ್ರು. ಏನೇನು ಕಾರ್ಯಕ್ರಮ ನಡೆಯುತ್ತೆ, ಸ್ಕೂಲ್ ಬಗ್ಗೆ, ದಾನದ ಧರ್ಮದ ಬಗ್ಗೆ, ವಿದ್ಯೆ ಬಗ್ಗೆ, ಮದುವೆ ಬಗ್ಗೆ. ನಾನು ಹೇಳ್ತೇನೆ, ನನ್ನಂಥವನು ಒಂದ್ಸರಿ ಹೋಗ್ಬಿಟ್ಟು ಅವ್ರ ಕಾಲು ನಮಸ್ಕಾರ ಮಾಡುವ ಭಾಗ್ಯ ನನಗೂ ಒಂದ್ಸರಿ ಸಿಕ್ಕಿತ್ತು. ಮತ್ತೊಮ್ಮೆ ನಾನು ಶ್ರೀಗಳ ಹತ್ರ ಹೋಗ್ಬಿಟ್ಟು ಆಶೀರ್ವಾದ ಪಡ್ಕೊಳ್ತೇನೆ. ಆದರೆ ಇಲ್ಲಿ ಒಂದು ಒಂದು ಮೆಸೇಜ್ ಇದೆ. ಆ ಮೆಸೇಜ್ ಏನಂದರೆ, ನೀವು ಆಲೋಚನೆ ಮಾಡಿದ್ರೆ ಏನಾದರೂ ಪಡ್ಕೊಳ್ಬಹುದು. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಾನು ಒಂದು ಸಣ್ಣವಾದ ಒಂದು ಬೇರನ್ನು ಹಾಕಿದ್ದೀನಿ, ಇಂಥ ಒಂದು ಬೇರು ನೀವು ಹೋಗ್ಬಿಟ್ಟು ನಿಮ್ಮ ಕಡೆಯಿಂದ ಹಾಕಿ ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲರೂ ಇಲ್ಲಿಂದ ಹೋಗುವಾಗ ಒಂದು ದೃಢ ಸಂಕಲ್ಪ ಏನು ಮಾಡಬೇಕಂದ್ರೆ, we have to take this his activity way forward. ನನಗಿಂತ ಮುಂಚಿತವಾಗ ಒಬ್ಬರು ಬಂದ್ಬಿಟ್ಟು ಹೇಳ್ತಾ ಇದ್ರು that he they have planted more than fifty lakh trees ಅಂತ. This is a great thing. ಈ ಸ್ವಾಮಿಗಳ ತೋರಿಸುವ ಮಾರ್ಗ, ಅವರು ತೋರಿಸಿರುವ ಪ್ರೀತಿ, ಆ ಮಾರ್ಗದಲ್ಲಿ ದೇಶ ಬೆಳೀಲಿ ಅಂತ ಹೇಳುತ್ತಾ ನಾನೇನು ಮಾತಾಡಿದ್ದಕ್ಕೆ ನಾನೇನಾದ್ರು ತಪ್ಪು ಮಾಡಿದರೆ ಅದು ನಂದು, ನಾನೇನಾದರೂ ಸರಿಯಾಗಿ ಮಾಡಿದರೆ ಅವರ ಪಾದಗಳ ಆಶೀರ್ವಾದ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಸರ್ವರಿಗೂ ನಮಸ್ಕಾರ. ಕೃಷ್ಣ ಹೇಳ್ತಾನೆ ಒಂದು ಸಾಧು ಹೇಗಿರಬೇಕು ಅಂತ. ಭಗವದ್ಗೀತೆಯ ಚಾಪ್ಟರ್ ನಂಬರ್ ಟೂ ಫಿಫ್ಟಿ ಸಿಕ್ಸಲ್ಲಿ, ದುಃಖೇಶ್ವನೋ ಅನದುಗತ ಮನಃ ಸುಖೇಶು ವಿಗತ ಸ್ಪೃಹ ವಿತರಾಗ ಭಯ ಕ್ರೋಧ ಸ್ಥಿತಧೀರ್ ಮುನಿರುಚ್ಯತೆ. ಆ ಸಂಪೂರ್ಣ ಗುಣ ಯಾರ್ದಾದ್ರೂ ಕಾಣಿಸುತ್ತಂದ್ರೆ ನಮ್ಮ ಪೂಜ್ಯ Veerendra Heggade ಮುಖದಲ್ಲಿ ಅದು ಸಂಪೂರ್ಣವಾದ ಗುಣಗಳು ಕಾಣಿಸುತ್ತೆ. ಸತ್ಯಯುಗದಲ್ಲಿ ಎಲ್ಲರೂ ಸತ್ಯ ಹೇಳ್ತಾ ಇದ್ರು, ಸುಳ್ಳು ಹೇಳಕ್ಕೆ ಪ್ರಾರಂಭ ಮಾಡಿದ್ರು. ಸತ್ಯಯುಗ ಹೊರಟೋಯ್ತು. ಆಮೇಲೆ ತ್ರೇತಯುಗದ ಒಂದು ವೈಶಿಷ್ಟ್ಯತೆ ಏನಂದರೆ, ಅಲ್ಲಿ ಭಕ್ತಿ ಇತ್ತು, ದೇವರನ್ನ ಪೂಜೆ ಮಾಡ್ತಿದ್ರು. ಭಕ್ತಿ ಹೋಯ್ತು, ತ್ರೇತಯುಗ ಹೋಗೋದು ಪ್ರಾರಂಭವಾಯಿತು. ಅದಾದಮೇಲೆ ಬಂದಿದ್ದು ಕರುಣೆ, ದ್ವಾಪರ ಯುಗ. ದ್ವಾಪರ ಯುಗದಲ್ಲಿ ಭಕ್ತಿ, ತ್ರೇತಯುಗದಲ್ಲಿ ಕರುಣೆ. ಯುದ್ಧ ಆಯಿತು, ಐವತ್ನಾಲ್ಕು ಕೋಟಿ ಜನ ತೀರ್ಕೊಂಡ್ರು, ಹಾಗಾಗಿ ಕರುಣೆ ಹೋಯಿತು. ಇವಾಗಿರದೆ ನಮ್ಮ ಹತ್ರ ಕಲಿಯುಗ. ಕಲಿಯುಗದ ವೈಶಿಷ್ಟ್ಯತೆ ಏನಂದರೆ ದಾನ. ಯಾವತ್ತು ದಾನ ಹೋಗುತ್ತೆ ಆವತ್ತು ಈ ಯುಗನ ಹೊರಟೋಗುತ್ತೆ. ಈ ಸಂಪೂರ್ಣ ಯುಗಗಳನ್ನು ಕಾಪಾಡಕ್ಕೆ ಯಾರಾದರೂ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಸನ್ಮಾನ್ಯ Veerendra Heggade ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರ ಕಾಲದಲ್ಲಿ ನಾನು ನೀವೆಲ್ಲ ಹುಟ್ಟಿದ್ದೀವಿ, ಸ್ವರ್ಗ ಪಡ್ಕೊಳ್ಳೋಕ್ಕೆ ಏನು ಜಾಸ್ತಿ ಬೇಕಾಗಿಲ್ಲ. ಇಂಥ ಒಂದು ಧರ್ಮಾಧಿಕಾರಿಗಳನ್ನ ನೋಡಿ ಅವರ ತೋರಿಸಿರುವ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ತಾ ಇದ್ರೆ ಸಾಕು ಅಂತ ನನ್ನ ಮನಸ್ಸು ಹೇಳ್ತಾ ಇದ್ದೆ. ಸತ್ಯಮೇವ ಜಯತೆ ನಾನೃತಂ ಸತ್ಯೇನ ಪಂಥ ಯತತು ದೇವಯಾನ ಏನಾಕ್ರಮಂಕ್ಯ ಋಷೋಹ್ಯಾಪ್ತ ಕಾಮ ಯತ್ರ ತತ್ ಸತ್ಯಸ ಪರಮಂ ನಿಧಾನಂ. ಧರ್ಮ ಹೇಳುತ್ತೆ, ಏನಾದರೂ ಪಡ್ಕೊಳ್ಬೇಕಂದ್ರೆ ಯತ್ತ ತತ್ ಸತ್ಯಸ ಪರಮಂ ನಿಧಾನಂ, ಸತ್ಯ ಒಂದೇ ಮಾರ್ಗ. ನನ್ನಂತ ನಾನು ಚಿಕ್ಕವನಿದ್ದಾಗ ಸ್ಕೂಲ್ಗೆ ಯಾಕೆ ಹೋಗ್ತಾ ಇದ್ದಾರೆ ಅಂದರೆ, ನಮ್ಮ ಸ್ಕೂಲಲ್ಲಿ ಬ್ರೆಡ್ ಕೊಡ್ತಾಯಿದ್ರು. ನನ್ನ ನಾನು ಸ್ಕೂಲ್ಗೆ ಯಾಕೆ ಹೋಗ್ತಾ ಇದ್ದೆ ಅಂದರೆ ಸ್ಕೂಲಲ್ಲಿ ಬ್ರೆಡ್ ಕೊಡ್ತಾಯಿದ್ರು ಅಂತ ಒಂದು ಕಾರಣಕ್ಕೋಸ್ಕರ ಸ್ಕೂಲ್ಗೆ ಹೋಗ್ತಾ ಇದ್ದೆ. ಅದಾದ ಮೇಲೆ ಆ ಬ್ರೆಡ್ಡಿನ ಒಂದು ಆಸೆಯಿಂದ ಸ್ಕೂಲ್ಗೆ ಹೋಗಿ ನಾನು ವೆಸ್ಟ್ ಮಿನಿಸ್ಟರ್ ಯೂನಿವರ್ಸಿಟಿ ಲಂಡನ್ನಿಂದ ಎಂ ಬಿ ಎ ಪಡ್ಕೊಂಡೆ. ಯೋಚನೆ ಮಾಡಿ ಅಂತ ಎಂಥ ಎಷ್ಟೋ ಜನ ನನ್ನಂಥವರು ಬಡ ಮಕ್ಕಳು. ಆ್ಯಂಡ್ ಇನ್ನೊಂದು ಹೇಳ್ತಾ ಇದ್ದೀನಿ, ರಾತ್ರಿ ಬಂದರೆ ನಮ್ಮ ತಾಯಿ ಮನೆಯಿಂದ ಆಚೆ ಹೋಗ್ತಾಯಿದ್ರು. ಯಾಕಂದರೆ ಒಂದು ಹೆಣ್ಣಿಗೆ ಮಾನ ಮರ್ಯಾದೆ ಗಂಡಸ್ಗಿಂತ ನೂರು ಹತ್ತು ಕೋಟಿ ಟೈಮ್ ಜಾಸ್ತಿ. ನಮ್ಮ ಮನೆಯಲ್ಲಿ ಶೌಚಾಲಯ ಇರಲಿಲ್ಲ. ನಾಲ್ಕು ಲಕ್ಷ ಐವತ್ತು ಆರು ಸಾವಿರ ಶೌಚಾಲಯ ಎಲ್ಲ ಕಟ್ಟಿದ್ದು, ನಾಲ್ಕು ಲಕ್ಷ ಐವತ್ತು ಆರು ಸಾವಿರ ಮಾನ ಮರ್ಯಾದೆ ಉಡ್ಸೋಕ್ಕೆ ಕೆಲಸ ಮಾಡಿದ ಒಂದು ಗ್ರೇಟ್ ವ್ಯಕ್ತಿ. ನಾನಂತೂ ತೃಣಕ್ಕೆ ಸಮಾನ, ನಾನು ನನ್ನ ಯೋಗ್ಯನಿಲ್ಲ. ಆದರೆ ನಾನು ಅಲ್ಲಿ ದೇವ್ರ ಹತ್ರ ಹೋದಾದ್ಮೇಲೆ ನಾನು ಹೇಳ್ತೇನೆ, ಇಂಥ ಒಂದು ಮಹಾನುಭಾವರ ಬಗ್ಗೆ ಮಾತಾಡುವ ಒಂದು ನನಗೆ ನನಗೆ ಯೋಗ್ಯತೆ ಇರಲಿಲ್ಲ, ಆದರೆ ಯೋಗ ಬಂತು, ಅದು ಸಾಕು ಅಂತ ದೇವರು ನನ್ನ ಮಾತು ಒಪ್ಕೊಳ್ತಾನಂತ ನಾನು ಭಾವಿಸ್ತಾ ಇದ್ದೀನಿ. ಶ್ರೀಯುತ ಚಕ್ರವರ್ತಿ ಸೂಲಿಬೆಲೆ ಅವರು ಬಂದುಬಿಟ್ಟು ಚಿತ್ರೀಕರಣ ಮಾಡಿದ್ರು. ಏನೇನು ಕಾರ್ಯಕ್ರಮ ನಡೆಯುತ್ತೆ, ಸ್ಕೂಲ್ ಬಗ್ಗೆ, ದಾನದ ಧರ್ಮದ ಬಗ್ಗೆ, ವಿದ್ಯೆ ಬಗ್ಗೆ, ಮದುವೆ ಬಗ್ಗೆ. ನಾನು ಹೇಳ್ತೇನೆ, ನನ್ನಂಥವನು ಒಂದ್ಸರಿ ಹೋಗ್ಬಿಟ್ಟು ಅವ್ರ ಕಾಲು ನಮಸ್ಕಾರ ಮಾಡುವ ಭಾಗ್ಯ ನನಗೂ ಒಂದ್ಸರಿ ಸಿಕ್ಕಿತ್ತು. ಮತ್ತೊಮ್ಮೆ ನಾನು ಶ್ರೀಗಳ ಹತ್ರ ಹೋಗ್ಬಿಟ್ಟು ಆಶೀರ್ವಾದ ಪಡ್ಕೊಳ್ತೇನೆ. ಆದರೆ ಇಲ್ಲಿ ಒಂದು ಒಂದು ಮೆಸೇಜ್ ಇದೆ. ಆ ಮೆಸೇಜ್ ಏನಂದರೆ, ನೀವು ಆಲೋಚನೆ ಮಾಡಿದ್ರೆ ಏನಾದರೂ ಪಡ್ಕೊಳ್ಬಹುದು. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಾನು ಒಂದು ಸಣ್ಣವಾದ ಒಂದು ಬೇರನ್ನು ಹಾಕಿದ್ದೀನಿ, ಇಂಥ ಒಂದು ಬೇರು ನೀವು ಹೋಗ್ಬಿಟ್ಟು ನಿಮ್ಮ ಕಡೆಯಿಂದ ಹಾಕಿ ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲರೂ ಇಲ್ಲಿಂದ ಹೋಗುವಾಗ ಒಂದು ದೃಢ ಸಂಕಲ್ಪ ಏನು ಮಾಡಬೇಕಂದ್ರೆ, we have to take this his activity way forward. ನನಗಿಂತ ಮುಂಚಿತವಾಗ ಒಬ್ಬರು ಬಂದ್ಬಿಟ್ಟು ಹೇಳ್ತಾ ಇದ್ರು that he they have planted more than fifty lakh trees ಅಂತ.
This is a great thing. ಈ ಸ್ವಾಮಿಗಳ ತೋರಿಸುವ ಮಾರ್ಗ, ಅವರು ತೋರಿಸಿರುವ ಪ್ರೀತಿ, ಆ ಮಾರ್ಗದಲ್ಲಿ ದೇಶ ಬೆಳೀಲಿ ಅಂತ ಹೇಳುತ್ತಾ ನಾನೇನು ಮಾತಾಡಿದ್ದಕ್ಕೆ ನಾನೇನಾದ್ರು ತಪ್ಪು ಮಾಡಿದರೆ ಅದು ನಂದು, ನಾನೇನಾದರೂ ಸರಿಯಾಗಿ ಮಾಡಿದರೆ ಅವರ ಪಾದಗಳ ಆಶೀರ್ವಾದ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಸರ್ವರಿಗೂ ನಮಸ್ಕಾರ.